ಡಿಂಪಲ್ಸ್ ಜಗತ್ತಲ್ಲಿ ಬರೀ ಇಪ್ಪತ್ತು ಪರ್ಸೆಂಟ್ ಜನಕ್ಕಷ್ಟೇ ಡಿಂಪಲ್ಸ್ ಇರುತ್ತೆ. ಇನ್ ಕೇಸ್ ನೀವು ಆ ಲಿಸ್ಟ್ ಅಲ್ಲಿ ಇದ್ರೆ ಫೀಲ್ ಪ್ರೌಡ್. ದುಡ್ಡು ಕೊಡ್ಬೇಕಾಗಿಲ್ಲ ಗುರು, ಫ್ರೀಯಾಗೆ ಪ್ರೌಡ್ ಆಗಿ. ಎರಡನೇ ಪಾಯಿಂಟ್, ಮಿಕ್ಕಿದ ಎಂಬತ್ ಪರ್ಸೆಂಟ್ ಜನಕ್ಕೆ ಅಟ್ ಲೀಸ್ಟ್ ಒಂದ್ಸಲ ಆದ್ರೂ ನನ್ಗೂ ಒಂದ್ ಕಡೆ ಆದ್ರೂ ಡಿಂಪಲ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸಿರುತ್ತೆ. ದಯವಿಟ್ಟು ನನಗ್ ದೇವ್ರು ಕೊಟ್ಟ ರೂಪ, ನಾನ್ ಹಿಂಗೇನೆ ಚೆನ್ನಾಗಿದ್ದೀನಿ ಅನ್ಸಿಲ್ಲ ಅಂತೆಲ್ಲ ಹೇಳ್ಬೇಡಿ. ಫ್ಯಾಕ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಒಂದಿನ ಆದ್ರೂ ಅನ್ಸಿರುತ್ತೆ. ಮೂರನೇದು, ಡಿಂಪಲ್ ಇರೋರು ಸಿಕ್ಕಾಪಟ್ಟೆ ಸಿಂಪಲ್, ವೆರಿ ಪಾಪ್ಯುಲರ್, ತುಂಬಾ ಕಾಳಜಿ ವಹಿಸ್ತಾರೆ ಹಾಗೂ ತೋರಿಸ್ತಾರೆ ಕೂಡ. ನಂಬಿದ್ರೆ ಮಾತ್ರ ಕೈ ಬಿಡಲ್ಲ ಗುರು. ಅಕಸ್ಮಾತ್ ನೀವು ನಂಬಿ ಕೈ ಬಿಟ್ರೆ ಅದು ನಿಮ್ಮ ಹಣೆ ಬರ, ಯಾರು ಏನು ಮಾಡಕ್ಕಾಗಲ್ಲ. ನಾಲ್ಕನೇ ಪಾಯಿಂಟ್, ಡಿಂಪಲ್ ಇರೋರು ನಕ್ಕಾಗ ತುಂಬಾ ಕ್ಯೂಟ್ ಆಗಿ, ಬ್ಯೂಟಿಫುಲ್ ಆಗಿ, ಗಾರ್ಜಿಯಸ್ ಆಗಿ, ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಐದನೇ ಪಾಯಿಂಟ್, ಸುಮಾರು ಕಲ್ಚರ್ಗಳಲ್ಲಿ ಡಿಂಪಲ್ಸ್ ನ ಹ್ಯಾಪಿನೆಸ್ ಸಿಂಬಲ್ ಅಂತ ತಗೋತಾರೆ, ಬ್ಯೂಟಿ ಸಿಂಬಲ್ ಅಂತ ತಗೋತಾರೆ, ಅಫ್ಕೋರ್ಸ್ ಲಕ್ ಸಿಂಬಲ್ ಅಂತಾನು ತಗೋತಾರೆ.